ಬರ್ರಪ್ಪ ಬರ್ರಿ, ಕನ್ನಡದಲ್ಲಿ ಒಗಟು ಕೇಳೋರು ಯಾರ್ಯಾರು ಬರ್ರಿ, ಲೈನ್ ಬರ್ರಿ, ಪಟ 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 ಕನ್ನಡದಲ್ಲಿ ಒಗಟುಗಳು ಹೇಳಿ, ಒಗಟುಗಳು ಕೇಳಿ. ನಿಮಗೋಸ್ಕರ ಒಗಟು, ಕನ್ನಡದಲ್ಲಿ ಒಗಟುಗಳು ಲೈವ್ ಮಾಡ್ತಾಯಿದ್ದೀನಿ ನಾನು. ಬರ್ರಪ್ಪ ಬರ್ರಿ, ಒಗಟು ಕೇಳೋರು ಯಾರ್ಯಾರು? ಬರ್ರಪ್ಪ, ಯಾರು ಒಬ್ರು ಬರ್ತಾ ಇಲ್ಲ ಯಾಕೆ ಲೈವಲ್ಲಿ? ಯಾರೊಬ್ಬರು ಕಾಣವಲ್ರು. ಎಲ್ಲರೂ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ ಇವಾಗ, ಒಬ್ಬರು ಕಾಣ್ತಾ ಇಲ್ಲ, ಒಬ್ರೊಬ್ರು ಬರ್ತಾ ಇಲ್ಲ ಯಾರು. ಕನ್ನಡದಲ್ಲಿ ಒಗಟು ಕೇಳೋರು ಬರ್ರಿ, ಒಗಟು ಹೇಳ್ರಿ, ಒಗಟು ಕೇಳ್ರಿ, ಲೈಕ್ ಮಾಡಿ ಬರ್ರಿ, ಕನ್ನಡದಲ್ಲಿ ಒಗಟುಗಳು ಕೇಳಿ. ಯಾರು ಒಬ್ಬರು ಜಾಯ್ನ್ ಆಗ್ತಾ ಇಲ್ಲ. ಅಯ್ಯೋ, ಹ್ಞೂ, ಇಂಥವು ಕೇಳೋಕೆ ಯಾರೂ ಜಾಯ್ನ್ ಆಗಲ್ಲ. ಹಾಯ್ ರೀ, ಹೇಗಿದ್ದೀರಿ? ಯಾರೋ ಒಬ್ರು ಕನೆಕ್ಟ್ ಆಗಿದ್ದಾರೆ. ನಿಮ್ಮ ಹೆಸರೇನು ರೀ? ನಮಸ್ಕಾರ ರೀ ಎಲ್ಲರಿಗೂ ನಮಸ್ಕಾರ. ಕನ್ನಡದಲ್ಲಿ ಒಗಟುಗಳು ಹೇಳ್ರಿ. ನಾನು ಒಗಟುಗಳು ಹೇಳಿದ್ರೆ ಉತ್ತರ ಕೊಟ್ಟಿಲ್ಲ. ಗಿರಿ ನೆಲಕ್ಕೆ ಬೀಳುತ್ತೆ.
ಹಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಬರ್ರಿ, ಲೈವಲ್ಲಿ ಬರ್ರಿ, ಕನ್ನಡದ ಒಗಟುಗಳು ಕೇಳಕ್ಕೆ ಬರ್ರಿ. ಮಜವಾದ ಮಜವಾದ ಒಗಟುಗಳು ಕೇಳಿ, ಕನ್ನಡದಲ್ಲಿ ಒಗಟುಗಳು ಹೇಳಿ, ಹೊಸ ಹೊಸ ಒಗಟುಗಳು ಹೇಳ್ರಿ ನೀವು. ಕನ್ನಡದಲ್ಲಿ ಒಗಟುಗಳು ಹೇಳ್ರಿ. ಆಲ್ರೆಡಿ ನಾನು ಹೇಳಿದ್ದೀನಿ, ಆದರೆ ಯಾರೂ ಉತ್ತರ ಕೊಟ್ಟಿಲ್ಲಪ್ಪ. ಉತ್ತರನ ಕೊಟ್ಟಿಲ್ಲ ಯಾರು. ಕನ್ನಡದ ಒಗಟುಗಳಿಗೆ ಸ್ವಾಗತ, ಎಲ್ಲರಿಗೂ ನಮಸ್ಕಾರ. ಒಗಟು ಹೇಳ್ತೀನಿ ನೋಡ್ರಿ, ಉತ್ತರ ಕೊಡ್ರಿ. ಗಿರಿ ಗಿರಿ ತಿರುಗುತ್ತೆ, ಸುಸ್ತಾಗಿ ನೆಲಕ್ಕೆ ಬೀಳುತ್ತೆ. ಇನ್ನೊಂದ್ಸತಿ ಹೇಳ್ತೀನಿ ನೋಡ್ರಿ. ಗಿರಿ ಗಿರಿ ತಿರುಗುತ್ತೆ, ಸುಸ್ತಾಗಿ ನೆಲಕ್ಕೆ ಬೀಳುತ್ತೆ. ಹೇಳ್ರಿ, ಉತ್ತರ ಹೇಳ್ರಿ. ಲೈಕ್ ಮಾಡ್ರಪ್ಪ, ಹಾಗೆ ಲೈಕ್ ಇಮ್ಮ ಕೊಟ್ಟಿಲ್ಲ ಯಾರು. ನೀವು ಕೇಳ್ರಿ, ಒಗಟುಗಳು ಕೇಳ್ರಿ ನೀವು. ನಾನು ಲೈವಲ್ಲಿ ಬರೋದೇ ಒಗಟುಗಳು ಕೇಳೋಕ್ಕೆ, ಹೇಳೋಕ್ಕೆ. ಉತ್ತರ ಇನ್ನೂ ಯಾರೂ ಕೊಟ್ಟಿಲ್ಲ. ಶ್ರಾವಣ ಅಲ್ಲ, ಅದಕ್ಕೆ ದಾಡಿ ಗಿಡಿ ಬಿಟ್ಟಿದ್ವಿ. ಶ್ರಾವಣದೆಲ್ಲ ಶ್ರಾವಣದೆಲ್ಲ ದಾಡಿ ಮಾಡಿಸ್ಕೊಳ್ಳಲ್ಲ. ಉತ್ತರ ಹೇಳ್ರಪ್ಪ ಬೇಗ. ಲೈಕ್ ಒಬ್ಬರು ಮಾಡ್ತಾಯಿಲ್ಲ. ಲೈಕ್ ಕೊಡ್ರಿ, ಒಬ್ಬರು ಲೈಕ್ ಕೊಡ್ತಾನೆ ಇಲ್ಲ. Thank you like ಕೊಟ್ಟಿದ್ದಕ್ಕೆ. Thanks ಅಪ್ಪ, thanks like ಮಾಡಿದ್ದಕ್ಕೆ. ಕನ್ನಡದ ಒಗಟುಗಳಿಗೆ ಸ್ವಾಗತ, ಸುಸ್ವಾಗತ. ಬನ್ನಿ, ಒಗಟುಗಳು ಕೇಳ್ರಿ ಕನ್ನಡದಲ್ಲಿ. ಕನ್ನಡದಲ್ಲಿ ಒಗಟುಗಳು ಹೇಳಿ ನೀವು. ಹೊಸ ಹೊಸ ಒಗಟುಗಳು ಕೇಳೋಣ, ಹೊಸ ಹೊಸ ಒಗಟುಗಳು ಹೇಳೋಣ.
ಕನ್ನಡದ ಒಗಟುಗಳಿಗೆ ಸುಸ್ವಾಗತ, ಸ್ವಾಗತ, ಸ್ವಾಗತ. ಬನ್ನಿ, ಒಗಟುಗಳು ಕೇಳಿ, ಹೊಸ ಹೊಸ ಒಗಟುಗಳು ಹೇಳಿ ಕೇಳಿ. ಯಾರು ಅನ್ ಉತ್ತರನೇ ಕೊಟ್ಟಿಲ್ಲ ಒಬ್ಬರು ಇನ್ನಾದರೂ. ಇನ್ನೂ ಉತ್ತರನೇ ಕೊಟ್ಟಿಲ್ಲ ನನಗೆ. ನೀವು ಕೇಳಿ, ಒಗಟುಗಳು ಕೇಳಿ. ಲೈಕ್ ಕೊಡ್ರಿ ಹಾಗೆ. ಬರ್ತಾರೆ, ಹೋಗ್ತಾರೆ. ಉತ್ತರ ಹೇಳ್ರಿ, ಯಾರು ಉತ್ತರ ಕೊಡ್ತಿಲ್ಲ ಒಬ್ಬರು ಇನ್ನು. ಉತ್ತರ ಹೇಳ್ರಿ, ಉತ್ತರ. ಯಾರು ಇನ್ನೂ ಉತ್ತರ ಕೊಟ್ಟೇ ಇಲ್ಲ.
ಬೇಗ ಬೇಗ ಉತ್ತರ ಉತ್ತರ ಹೇಳ್ರಿ. ಮತ್ತೊಮ್ಮೆ ಕೇಳಿ ಹೇಳ್ತೀನಿ.